ಕೃಷ್ಣಾ ತೀರ ಗುತ್ತಿಗೆದಾರ ಸಂಘದ ಇವತ್ತಿನ ಹೋರಾಟ ವಿಷಯ ಏನಂದ್ರೆ, ನಮ್ಗೆ ಈ ಸುಮಾರು ಒಂದು ವರ್ಷದಿಂದ ಬಿ ಜೆ ಪಿ ಗೌರ್ಮೆಂಟಿಂದ ಕರೆದಿದ್ದ ಟೆಂಡರ್ಗಳನ್ನು ನಾವು ಟೆಂಡರ್ ಹಾಕಿದ್ದೇವೆ. ಅವು ಟೆಂಡರ್ ಹಾಕಿದ್ದು ಇ ಎಮ್ ಡಿ ಮತ್ತು ಇ ಎಮ್ ಡಿ ನಮ್ಗೆ ಇನ್ನೂ ವಾಪಸ್ ಹಾಕಿಲ್ಲ ಅವರು. ಯಾಕಂದ್ರೆ ಗೌರ್ಮೆಂಟ್ ಟೆಂಡ್ರನ್ನೂ ಓಪನ್ ಮಾಡೋಲ್ರು, ಈ ಕಡೆ ಇ ಎಮ್ ಡಿನೂ ಹಾಕೋಲ್ರು. ಈ ನೂರಾರು ಗುತ್ತಿದಾರು ಇ ಎಮ್ ಡಿ ಸಂಬಂಧ ನಮಗೆ ತ್ರಾಸಾಗೈತಿ. ಅದು ಒಂದನೇದು. ಮ ಎರಡನೇದು ಪೇಮೆಂಟ್ ಇಲ್ಲ. ಮೂರನೇದು ಏನೈತಿ, ನಮ್ಗೆ ಎಮ್ ಡಿ ಪಿ ಕೇಳಾಕತ್ತಾರ. ಎಮ್ ಡಿ ಪಿ ಎಲ್ಲಿಂದ ತಂದು ಹಚ್ಬೇಕು ರಾಯಲ್ಟಿ? ಅದನ್ನು ಖರ್ಚು ಈ ಕ್ವಾರಿಗಳಿಗೆ ರಾಯಲ್ಟಿ ಕೊಡತ್ತಾರ, ಅದು ಕೊಡೋಕ್ಕಾಗೋದಿಲ್ಲ. ಮತ್ತು ಮ ಈ ಉಸುಗ ಕಡಿದು ರಾಯಲ್ಟಿ ಕೊಡೋಕ್ಕಾಗಲಾರ ಸಂಬಂಧ ಎಮ್ ಡಿ ಪಿದು ಕ್ಯಾನ್ಸಲ್ ಮಾಡಬೇಕು ಒಂದನೇದು ಒಂದನೇದು ಮತ್ತು ಪೇಮೆಂಟ್ ನಮ್ಗೆ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕೊಡಕತ್ತಾರ ಒಂದು ವರ್ಷಲಿದ್ದ. ಹೀಗಾಗಿ ನಮಗೆ ಗುತ್ತೇದಾರ ಸಂಕಷ್ಟದಾಗ ಅದೇವಿ, ಸಾಲ ಸೋಲ ಮಾಡೇವಿ. ನೀವು ಈಗಲೇ ಟೆಂಡ್ರ್ ಕರಿಬೇಕು ನಮ್ಗೆ. ಒಂದು ವರ್ಷದಿಂದ ಕೆ ಬಿ ಜೆ ಎನ್ಲಿಕ್ಕೆ ಒಂದು ರೂಪಾಯಿ ಕೊಟ್ಟಿಲ್ಲ, ಒಂದು ಒಂದು ಟೆಂಡರ್ ಕರೆದಿಲ್ಲ. ಒಂದು ವರ್ಷನೂ ಎರಡು ತಿಂಗಳಾಗಿ ಬತ್ತು, ಒಂದು ಕೆಲಸನೂ ಕರೆದಿಲ್ಲ. ಕೆ ನಿರುದ್ಯೋಗಿ ಒಂದು, ಪೇಮೆಂಟ್ ಇಲ್ಲಾರ್ದು ಒಂದು, ಈಗ ಎರಡು ಸಮಸ್ಯೆ ಉದ್ಭವಿಸವು. ಮತ್ತು ನಮ್ಗೆ ಈಗ ಎರಡು ಸಾವಿರ ಹದಿನೆಂಟರಾಗ ಜಿ ಎಸ್ ಟಿಗಿದು ಈ ಕೇಳಾಕತ್ತಾರ. ರೊಕ್ಕ ಇರ್ಲಾರ್ದಾಗ ಜಿ ಎಸ್ ಟಿ ತುಂಬಂದ್ರೆ ಎಲ್ಲಿದ್ದು ತುಂಬಬೇಕು ನಾವು? ಇದು ಸಮಸ್ಯೆ ಆಗೈತಿ. ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ನನ್ನ ಹೆಸರು ಮಲ್ಕಾಜಪ್ಪ ಮೇಟಿ, ಕೃಷ್ಣಾ ತೀರ ಗುತ್ತೇದಾರ ಸಂಘದ ಅಧ್ಯಕ್ಷ.
ನಾವು ಕೃಷ್ಣಾ ತೀರ ಗುತ್ತಿಗೆದಾರರು, ಅವಳಿ ಜಿಲ್ಲೆಯ ಗುತ್ತಿಗೆದಾರರು, ನಿನ್ನೆಯಿಂದ ನಮ್ಮ ಸಮಸ್ಯೆಗಳನ್ನು ಆಲಿಸಿಕೊಂಡು ನಿನ್ನೆಯಿಂದ ನಾವು ಸ್ಟ್ರೈಕ್ ಕೂತಿದ್ದೀವಿ. ಈ ಸ್ಟ್ರೈಕು ಇವತ್ತು ಎರಡನೇ ದಿನ, ಇವತ್ತು ಎರಡನೇ ದಿನ ಸ್ಟ್ರೈಕ್ ಇವತ್ತು ಕೂತಿದ್ದು. ಈಗಾಗಲೇ ನಮ್ಗೆ ಮಾನ್ಯ ಮುಖ್ಯ ಅಭಿಯಂತರರು ಬಂದಿದ್ದರು. ನೀವು ಸ್ಟ್ರೈಕ್ ಇಲ್ಲಿ ಹಿಂದೆ ತಕ್ಕೋರಿ ಅಂತ ಹೇಳಿದರು. ನಾವು ಹಿಂದೆ ತಕ್ಕೊಳ್ಳೋದಿಲ್ಲ. ನಮ್ಮೆಲ್ಲ ಸಮಸ್ಯೆಗಳು ಈಡೇ ಬೇಡಿಕೆಗಳನ್ನು ಈಡೇರ್ತನೂ ನಾವು ಯಾವ ಸಮಸ್ಯೆಗಳನ್ನು ತಕ್ಕೊಳ್ಳೋಂಗಿಲ್ಲ. ನಮ್ಮೆಲ್ಲ ಏನು ಕಾಂಟ್ರಾಕ್ಟರ್ ಇದ್ವಿ, ಒಂದು ವರ್ಷದಿಂದ ಕೆಲಸ ಇಲ್ಲ, ಕಾರ್ಮಿಕರಿಗೆ ಕೆಲಸ ಇಲ್ಲ, ನಮಗೂ ಕೆಲಸ ಇಲ್ಲ. ಇಡೀ ದೇಶದಲ್ಲಿ ಭಾಳ ದೊಡ್ಡ ಯೋಜನೆ ಇದು. ಈ ಯೋಜನೆ ಕೃಷ್ಣಾಭಾಗ್ಯ ಜಲನಿಗಮದಲ್ಲಿ ಒಂದು ವರ್ಷದಿಂದ ಕೆಲಸ ಇಲ್ಲ, ಕ್ಲೋಸರ್ ಇಲ್ಲ, ಸ್ಪೆಷಲ್ ಇಲ್ಲ, ನಾವು ನಿರ್ಗತಿಕರಾಗಿಬಿಟ್ಟಿದ್ದೀವಿ. ಅದಕ್ಕೆ ನಮ್ಮೆಲ್ಲ ಬೇಡಿಕೆಗಳು ಈಡೇರುವವರೆಗೂ, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಇಲ್ಲಿ ಬರುವವರೆಗೂ, ಈ ವೇದಿಕೆಗೆ ಬರುವವರೆಗೂ ನಾವು ಸ್ಟ್ರೈಕ್ ಹಿಂದೆ ತಕ್ಕೊಳ್ಳೋದಿಲ್ಲ. ಯಾಕಂದರೆ ಇಡೀ ದೊಡ್ಡ ಯೋಜನೆ, ಇಡೀ ಏನೈತಿ ರೈತರಿಗೆ ನೀರು ಬೇಕು, ಆಣೆಕಟ್ಟುಗಳು ಇದು ಏನು ಇಂಡಸ್ಟ್ರಿಯಲ್ಗಳಿಗೆ ನೀರು ಬೇಕು, ಎಲ್ಲರಿಗೂ ನೀರು ಬೇಕು. ಆದ್ದರಿಂದ ಈ ಯೋಜನೆಯನ್ನು ಇವತ್ತು ನೆನಗುದಿಗೆ ಕೊಟ್ಟಿದ್ದಾರೆ. ಈ ಯೋಜನೆಗೆ ಒಂದು ಹತ್ತು ಪೈಸಾ ದುಡ್ಡು ಕೊಟ್ಟಿಲ್ಲ, ಫಂಡ್ ಕೊಟ್ಟಿಲ್ಲ. ಹೀಗಾಗಿ ನಾವೆಲ್ಲ ಗುತ್ತಿಗೆದಾರ ಇವತ್ತು ನಿರ್ಗತಿಕರಾಗಿ ಬೀದಿಗೆ ಬಂದಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರೋ ತನಕನೂ ನಾವು ಈ ಸ್ಟ್ರೈಕನ್ನು ಹಿಂದೆ ತಗೊಳ್ಳೋದಿಲ್ಲ.
ನಾವು ಇಲ್ಲೇ ಇಲ್ಲೇ ಕೆಲಸ ಮಾಡೋದು.
ಭಾಳ ಈಗ ಇಡೀ ರಾಜ್ಯದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಅರೆಬೆತ್ತಲೆ ಸೇವೆಯನ್ನು ಮಾಡಿದ್ದೆ ನಾವು. ಇನ್ನು ಮುಂದೆ ಮುಂದಿನ ದಿನಮಾನದಲ್ಲಿ ಇದಕ್ಕಿಂತ ಭಾಳ ದೊಡ್ಡ ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಮಾನ್ಯ ಸರ್ಕಾರ ಇವತ್ತೇನಿದೆ, ನೀರಾವರಿ ಮಂತ್ರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅತಿ ಬೇಗನೆ ಎಚ್ಚೆತ್ತುಕೊಂಡು ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಒಂದು ಆಗ್ರಹ ಮಾಡ್ತೇನೆ. ನಮ್ಮ ಹೆಸರು ಗೋಪಾಲ್ ವಡ್ಡರ್ ಅಂತ.
ಮಾತ್ರ ಈ ರಾಜ್ಯ ಸರ್ಕಾರದ ಗಮನಕ್ಕೆ ನಾವು ಅರವತ್ತನೇ ಸೇವೆಯನ್ನು ಮಾಡುವಂತದ್ದು ಈ ಪ್ರತಿಭಟನೆಯನ್ನ ಡಿ ಕೆ ಶಿವಕುಮಾರ್ ಅವರ ಕೋಣೆ ಮುಟ್ಟಬೇಕು, ಈ ಅರವತ್ತನೇ ಸೇವೆಯನ್ನು ನೋಡಬೇಕು ಅವರು ಅಂತ ಹೇಳಿ ಈ ಗುತ್ತಿಗೆದಾರ ಸಂಘದ ಪರವಾಗಿ ಮತ್ತೊಮ್ಮೆ ಈ ಗುತ್ತಿಗೆದಾರ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಗುತ್ತಿಗೆದಾರ ಸಂಘಕ್ಕೆ ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಗುತ್ತಿಗೆದಾರ ಸಂಘಕ್ಕೆ ನ್ಯಾಯ ಸಿಗುವ
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಕೃಷ್ಣಾ ತೀರ ಗುತ್ತಿಗೆದಾರ ಸಂಘಕ್ಕೆ we want ಗುತ್ತಿಗೆದಾರ ಕುಟುಂಬಗಳ ಬೀದಿಗೆ ತಂದ ಈ ಸರ್ಕಾರಕ್ಕೆ, ಗುತ್ತಿಗೆದಾರ ಸಂಘಕ್ಕೆ, ಕಾಮಗಾರಿ ಪೂರ್ಣಗೊಂಡರು ಕೂಡ ಬಿಲ್ಗಳನ್ನು ನೀಡಿದ ಈ ಸರ್ಕಾರಕ್ಕೆ, ಗುತ್ತಿಗೆದಾರ ಕುಟುಂಬಗಳನ್ನು ಬೀದಿಗೆ ತಂದ ಯಾವ ಕಾಮಗಾರಿಯನ್ನು ಕರೆಯಲು ಈ ಸರ್ಕಾರಕ್ಕೆ, ಗುತ್ತಿಗೆದಾರ ವಿರೋಧಿ ಈ ಸರ್ಕಾರಕ್ಕೆ ಪಡಿಸಬೇಕು. ಕೃಷ್ಣಾ ತೀರ ಗುತ್ತಿಗೆದಾರ ಸಂಘಕ್ಕೆ, ಕೃಷ್ಣಾ ತೀರ ಗುತ್ತಿಗೆದಾರ ಸಂಘಕ್ಕೆ.
ಇವತ್ತಿನ ಗುತ್ತಿಗೆದಾರರ
ಯಾಕಂದ್ರೆ ನೋಡಿ ಎಷ್ಟು ತೊಂದರೆಯಿಂದ, ಯಾಕಂದ್ರೆ ನಾವು ಸತತವಾಗಿ ಇವತ್ತು ಎರಡನೇ ದಿವಸ ಎಲ್ಲ ಈಗ ನಾವು ಬೆತ್ತಲ ಸೇವೆ.
ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರ ಹೆಸರು ಹೇಳೋದು, ಡಿ ಕೆ ಶಿವಕುಮಾರ್ ಕಡೆ ಹೋಗ್ಬೇಕ್ರಿ, ಅಲ್ಲಿ ಹೋಗ್ಬೇಕ್ರಿ, ಇಲ್ಲಿ ಹೋಗ್ಬೇಕು, ಇದನ್ನೇ ಹೇಳೋದು. ಅದಕ್ಕೆ ಉತ್ತರ ಮೆಂಟೆ ಯಾವ ಓಪನ್ ಆಗಿಲ್ಲ, ಯಾವ ಅಗ್ರಿಮೆಂಟ್ ಆಗಿಲ್ಲ, ಬಾಕಿ ಬಿಲ್ ಇದೆ, ಬಾಕಿ ಬಿಲ್ ಇದೆ, ಬಾಕಿ ಬಿಲ್ಗಳು ಕೊಟ್ಟಿಲ್ಲ.
ತಾವೆಲ್ಲರೂ ಗುತ್ತಿಗೆದಾರರು ಬಂದದ್ದಕ್ಕಾಗಿ ಅವರಿಗೆ ಧನ್ಯವಾದ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ನಮ್ಮ ಬೇಡಿಕೆಗಳು, ಅನೇಕ ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಆ ಬೇಡಿಕೆಗಳು ಈಡೇರಬೇಕು. ಮೊಟ್ಟ ಮೊದಲಾಗಿ ನಾವು ಒಂದು ವರ್ಷದಿಂದ ಯಾವ